Lok Sabha ಚುನಾವಣೆಯಲ್ಲಿ BJP ಸುಮಾರು ಮುನ್ನೂರು ಸ್ಥಾನಗಳನ್ನು ಗೆಲ್ಲುವ ಮೂಲಕ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ಚುನಾವಣಾ ತಂತ್ರಜ್ಞ Prashant Kishor ಭವಿಷ್ಯವನ್ನ ನುಡಿದಿದ್ರು. ಅವರ ಈ ಹೇಳಿಕೆಯ ವಿಡಿಯೋ ಸಾಕಷ್ಟು ಸುದ್ದಿಗೆ ಗ್ರಾಸವಾಗಿದ್ದು, ಅವರ ವಿರುದ್ಧ ಆಕ್ರೋಶವೂ ವ್ಯಕ್ತವಾಗ್ತಾ ಇದೆ. ಅವರ ಲೆಕ್ಕಾಚಾರದ ವಿರುದ್ಧ ವಿಪಕ್ಷಗಳ ಬೆಂಬಲಿಗರು ಕಿಡಿಕಾರಿದ್ದಾರೆ. ಇದಕ್ಕೆ ಕೂಲ್ ಆಗಿ ಪ್ರತಿಕ್ರಿಯಿಸಿರುವಂತಹ Prashant Kishor, ಜೂನ್ ನಾಲ್ಕರಂದು ಫಲಿತಾಂಶದ ದಿನ ನೀರು ಕುಡಿಯಲು ಸಿದ್ಧರಾಗಿರಿ ಅಂತ ಪರೋಕ್ಷವಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ನೀರು ಕುಡಿಯೋದು ಒಳ್ಳೆಯದು, ಯಾಕಂದ್ರೆ ಅದು ಮನಸ್ಸು ಮತ್ತು ದೇಹ ಎರಡನ್ನ ಕೂಡ ಹೈಡ್ರೇಟ್ ಆಗಿ ಇಡುತ್ತೆ. ಚುನಾವಣೆಯ ಫಲಿತಾಂಶದ ಬಗ್ಗೆ ನನ್ನ ಮೌಲ್ಯಮಾಪನದಿಂದ ಗಲಿಬಿಲಿಗೊಂಡಿರುವವರು ಜೂನ್ ನಾಲ್ಕರಂದು ಸಾಕಷ್ಟು ನೀರನ್ನು ಕೈಯಲ್ಲಿ ಇಟ್ಕೊಳ್ಬೇಕು, Prashant Kishor ಅವರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈ ಬಾರಿಯ ಚುನಾವಣಾ ಫಲಿತಾಂಶದ ಕುರಿತು Prashant Kishor ಅವರ ಇತ್ತೀಚಿನ ಹೇಳಿಕೆಯ ನಂತರ ಸಾಮಾಜಿಕ ಮಾಧ್ಯಮ ಬಳಕೆದಾರರು ಮೇ ಎರಡು ಸಾವಿರದ ಇಪ್ಪತ್ತೆರಡರ ಹಳೆಯ ಟ್ವೀಟ್ ಅನ್ನು ಉಲ್ಲೇಖಿಸಿ ಅವರ ಲೆಕ್ಕಾಚಾರದ ನಿಖರತೆಯನ್ನು ಪ್ರಶ್ನಿಸಿದ್ದಾರೆ. Prashant Kishor Congress ಗೆ ಗುಜರಾತ್ ಮತ್ತು ಹಿಮಾಚಲ ಪ್ರದೇಶದಲ್ಲಿ ಚುನಾವಣಾ ಸೋಲು ಅಂತ ಹೇಳಿಕೆ ನೀಡಿದ್ರು. ಆದರೆ ಆ ವರ್ಷ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ Congress ಹಿಮಾಚಲ ಪ್ರದೇಶವನ್ನು ಗೆದ್ದುಕೊಳ್ತು ಮತ್ತು ಗುಜರಾತ್ನಲ್ಲಿ ಭಾರೀ ಸೋಲನ್ನು ಅನುಭವಿಸ್ತು ಅಂತ ಪೋಸ್ಟ್ ಹಾಕಿದ್ದಾರೆ. ಹಾಗಿದ್ರೆ ಏನಿದು ವಿವಾದ? ನಲವತ್ತೇಳು ವರ್ಷದ Prashant Kishor ಇತ್ತೀಚಿನ ಪತ್ರಕರ್ತರೊಂದಿಗೆ ಪ್ರಶ್ನೋತ್ತರ ವಿಡಿಯೋ ವೈರಲ್ ಆಗಿದೆ. ಸಂದರ್ಶನದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹಿಮಾಚಲ ಪ್ರದೇಶದಲ್ಲಿ Congress ಸೋಲ್ತದೆ ಅಂತ ಅಂದಿದ್ದೀರಿ, ಆದರೆ ನಿಮ್ಮ ಭವಿಷ್ಯವು ತಪ್ಪಾಗಿದೆ ಅಂತ ಪ್ರಶ್ನಿಸಿದ್ರು. ಇದನ್ನು Prashant Kishor ನಿರಾಕರಿಸಿದ್ರು. ವಿಡಿಯೋ ಸಾಕ್ಷ್ಯವನ್ನು ನೀಡಲು ಪತ್ರಕರ್ತನಿಗೆ ಕೇಳಿದ್ರು. ಈ ಸಂದರ್ಶನದ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಸಾರವಾಗ್ತಾ ಇದ್ದಂತೆ Prashant Kishor ಅವರ ಹಳೆಯ ಟ್ವೀಟ್ನ ಸ್ಕ್ರೀನ್ ಶಾಟ್ಗಳನ್ನು ನೆಟ್ಟಿಗರು ಪೋಸ್ಟ್ ಮಾಡಿದ್ದಾರೆ. ಅದರಲ್ಲಿ Congress ಗೆ ಸೋಲು ಅಂತ Prashant Kishor ಹೇಳಿದ್ದಾರೆ. ಈ ವಿವಾದದ ಹಿನ್ನೆಲೆಯಲ್ಲಿ ಚುನಾವಣಾ ತಂತ್ರಜ್ಞ ಇಂದು ಪೋಸ್ಟ್ ಮಾಡಿ ತಿರುಗೇಟನ್ನು ಕೊಟ್ಟಿದ್ದಾರೆ.